ನಮಸ್ಕಾರ. ಪ್ರತಿಯೊಂದು ಕುಟುಂಬದಲ್ಲಿ ವಯಸ್ಸಾದವರು ಸಿಕ್ಕೇ ಸಿಗ್ತಾರೆ, ವೃದ್ಧರು ಸಿಕ್ಕೇ ಸಿಗ್ತಾರೆ. ಹಳ್ಳಿ ಇರಲಿ, ಪಟ್ಟಣ ಇರಲಿ, ನಗರ ಇರಲಿ, ಎಲ್ಲ ಕುಟುಂಬದಲ್ಲಿ ವೃದ್ಧರಿಗೊಂದು ಜಾಗ ಇದ್ದೇ ಇದೆ. ವೃದ್ಧರು ತಮ್ಮ ಜಾಗವನ್ನ ಆಕ್ರಮಿಸಿದ್ದಾರೆ. ಈ ವೃದ್ಧರ ಬಗ್ಗೆ ನಾವು ಒಂದು ಅಸಡ್ಡೆ, ಒಂದು ಕೀಳರಿಮೆ ಅಂತ ಭಾವ ಈಗ ಸಮಾಜದಲ್ಲಿ ಸೃಷ್ಟಿಯಾಗ್ತಾ ಇದೆ. ಆದರೆ ನಾವು ಒಂದು ದಿನ ವೃದ್ಧರಾಗ್ತೀವಿ ಅನ್ನೋದು ನೆನಪಿಟ್ಕೊಳ್ಬೇಕು. ಅವರು ಅದೆಷ್ಟೋ ಸುಂದರವಾದ ಜೀವನವನ್ನ ಕಳೆದಿದ್ದಾರೆ, ಅದೆಷ್ಟೋ ಕಷ್ಟಮಯ ಜೀವನವನ್ನ ಕಳೆದಿದ್ದಾರೆ, ಅದೆಷ್ಟೋ ಸವಾಲುಗಳನ್ನು ಎದುರಿಸಿ ನಮ್ಮನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಅಂತ ವ್ಯಕ್ತಿಗಳನ್ನ ನಾವು ಗೌರವದಿಂದ ಕಾಣುವ ಸಮಯ ಈಗ ಬಂದದ. ಈಗ ನಾವು ದುಡಿಯಕತ್ತೀವಿ, ಅವ್ರು ಕುಂತುಣಕತ್ತಾರ. ನಾವು ಕುಂತುಣುವಂತ ಸಂದರ್ಭದಲ್ಲಿ ಅವ್ರು ಸಾಕಷ್ಟು ದುಡ್ದಾರ. ಅವರು ನಾವು ಕುಂತುಣುವಂತ ಸಂದರ್ಭದಲ್ಲಿ ಅವ್ರು ಸಾಕಷ್ಟು ದುಡ್ಡು ಸಲುವಾಗಿ ಇವತ್ತು ನಮಗ್ ದುಡಿಯಾಕೋದ ಅವಕಾಶ ಸಿಕ್ಕತ್. ನಮ್ಮ ಜೀವನಕ್ಕೆ ಇಷ್ಟು ಒಂದು ಮಹತ್ವ ಬಂದತ್. ಇಲ್ಲಂದ್ರೆ ಇಲ್ಲ. ಅವರೇ ನಾವು ಚಿಕ್ಕವರಿದ್ದಾಗ ಸರಿಯಾಗಿ ದುಡ್ಲಾರ್ದೆ ನಮ್ಮನ್ನ ದುಡಿಯಕ್ ಹಚ್ಚಿದ್ರಕ್ರೆ ನಮ್ಮ ಬದುಕು ಅಲ್ಲೇ ಉಳ್ಕೊಂಡ್ಬಿಡ್ತ. ಅವರು ತಮ್ಮ ಬದುಕಿಗಿಂತಲೂ ತಮ್ಮ ಮಕ್ಕಳ ಭವಿಷ್ಯ ಬಹಳಷ್ಟು ಉತ್ತಮವಾಗಿರ್ಬೇಕಂತೇಳಿ ಶಿಕ್ಷಣಕ್ಕೆ ಒಂದು ವ್ಯವಸ್ಥೆ ಮಾಡ್ಯಾರ ನಮ್ಮ ಸಲುವಾಗಿ. ತಮ್ಗೆ ಎಷ್ಟು ತಾವು ಹರಕು ಬಟ್ಟೆ ಹಾಕೊಂಡ್ರೆ ಪರವಾಗಿಲ್ಲ, ನಮ್ಗೊಂದು ಒಳ್ಳೆ ಬಟ್ಟೆ ಕೊಡ್ಸ್ಯಾರ. ತಾವು ಅರ್ಧ ಹೊಟ್ಟೆ ಉಂಡು ಮನ್ಗಿದ್ರು ಪರವಾಗಿಲ್ಲ, ನಮ್ಗೆ ಹೊಟ್ಟೆ ತುಂಬ ಅನ್ನ ಹಾಕ್ಯಾರ. ಅದು ಅವ್ರ ಕರ್ತವ್ಯ ಅಂತ ನಾವು ಅನ್ಬೋದು. ಅವ್ರ ಕರ್ತವ್ಯ ಅಂತ ಅನ್ನುವಂಥ ಮಾತಾಡುವಂಥ ಸಂದರ್ಭದಲ್ಲಿ ನಮ್ಗೊಂದು ಎಚ್ಚರಿಕೆ ಇರಬೇಕು. ನಮ್ಗೇನು ಅವ್ರು ಬಟ್ಟಿಗೆ ಹಾಕ್ಲಿಲ್ಲ ಅಂದ್ರೆ ಯಾರೇನು ಅವ್ರಿಗೇನು ಕೇಳ್ತಿದ್ದಿಲ್ಲ. ನಮ್ಗೇನು ಬಟ್ಟೆ ತರಲಿಲ್ಲ ಅಂದ್ರೆ ಅವ್ರಿಗೇನು ಯಾರು ಕೇಳ್ತಿದ್ದಿಲ್ಲ. ಅವಷ್ಟು ಅವ್ರು ಚಂದ ಇದ್ರೆ ಸಾಕಾಗಿತ್ತು ಅವಾಗ. ಅದು ಅವ್ರು ಮಾಡ್ಲಿಲ್ಲ. ಆದ್ರೆ ಈಗ ನಾವು ಮಾಡಾಕತ್ತಿ ಅವ್ರೊಂದ್ ರೀತಿ ನಾವು ಚೆನ್ನಾಗಿ ತಿಂತೀವಿ, ಅವ್ರಿಗೆ ಅವ್ರ ಬಗ್ಗೆ ಗಮನ ಸರಿಯಾಗಿ ಕೊಡೋತಿಲ್ಲ. ನಾವು ಅತ್ಯುತ್ತಮವಾದ ಬಟ್ಟೆಗಳನ್ನು ಧರಿಸ್ತೀವಿ, ಅವನ ಬಟ್ಟೆಗಳ ಬಗ್ಗೆ ಗಮನ ಕೊಡೋದಿಲ್ಲ. ನಮ್ಮ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ತಗೊಂತೀವಿ, ಅವರ ಆರೋಗ್ಯದ ಬಗ್ಗೆ ಇವತ್ತು ನಾವು ಕಾಳಜಿ ತಗೊಂತಾ ಇಲ್ಲ. ಯಾರ್ಯಾರು ಕೂಡ ಒಂದಿಷ್ಟು ಪ್ರೀತಿಯ ಮಾತುಗಳನ್ನ ಆಡ್ತೀವಿ, ಇವತ್ತು ಅವ್ರು ಕೂಡ ನಾವು ಸರಿಯಾಗಿ ಮಾತಾಡಕ್ ತಯಾರಿಲ್ಲ.
ಇದು ನಮ್ಮ ಸಮಸ್ಯೆ ಅದ, ವೃದ್ಧರ ಸಮಸ್ಯೆ ಅಲ್ಲ. ವೃದ್ಧಾಪ್ಯ ಎನ್ನುವುದು ಅದು ಸಂಕಟವಲ್ಲ, ಸಂಭ್ರಮ ಆಗದು. ಆ ರೀತಿ ನಾವು ನಮ್ಮ ಮನೆಯಲ್ಲಿನ ಹಿರಿಯರಿಗೆ ಗೌರವ ನೀಡಿ ಅವ್ರಿಗೊಂದು ಉನ್ನತ ಸ್ಥಾನವನ್ನು ಕೊಡ್ಬೇಕು ನಾವು. ಇರ್ಬೋದು ಅವರಲ್ಲಿ ಒಂದಿಷ್ಟು ಹೆಚ್ಚಿನ ಮಾತುಗಳು ಇರ್ಬೋದು, ಅವು ಒಂದಿಷ್ಟು ಕಿರಿಕಿರಿ ಅನ್ಸ್ಬೋದು, ಇರ್ಲಿ, ಏನ್ ತೊಂದರೆ ಇಲ್ಲ. ಯಾಕಂದ್ರೆ ಅವ್ರಿಗೆ ಈ ಜೀವನದ ಅನುಭವ ಆದ, ಆ ಅನುಭವದ ಮೂಲಕ ನಮ್ಗ ಅವ್ರು ಮಾರ್ಗದರ್ಶನ ನೀಡಕ್ ಪ್ರಯತ್ನ ಮಾಡಕತ್ತಾರ. ನಾವು ಆ ತಪ್ಪು ಹೆಜ್ಜೆಯಲ್ಲಿಟ್ಟು ತಪ್ಪು ಹೆಜ್ಜೆಯಿಂದ ಸಂಕಟ ಅನುಭವಿಸ್ಬಾರ್ದು ಅನ್ನೋ ಒಂದು ಸಂಕಟ ಅವ್ರಿಗೆ ಅದ. ಪ್ರತಿ ಕ್ಷಣನೂ ನಾವು ಖುಷಿಯಿಂದ ಇರಬೇಕು ಅನ್ನೋದೇ ಅವರ ಹಂಬಲ. ಅದಕ್ಕಾಗಿ ಅವರು ಒಟ ಒಟ ಅಂತೇಳಿ ಮಾತಾಡ್ತಾ ಮಾತಾಡ್ತಾ ಇರ್ತಾರ, ನಮ್ಮ ಮಾರ್ಗದರ್ಶನ ಮಾಡ್ತತ್. ಅವರ ಒಂದು ಮಾರ್ಗದರ್ಶನ ನಮಗೆ ಕಿರಿಕಿರಿ ಅನ್ಸ್ಬೋದು, ಆದ್ರೆ ತಾಳ್ಕೋಬೇಕು ಸ್ವಲ್ಪ. ನಾವು ಚಿಕ್ಕರಿದ್ದಾಗ ಎಷ್ಟು ಕಿರಿಕಿರಿ ಮಾಡಿರ್ಲಿಕ್ಕಿಲ್ಲ, ಉಣಕ್ ಬಿಟ್ಟಿಲ್ಲ ಅವೇ ಅಷ್ಟು ಕಿರಿಕಿರಿ ಮಾಡಿ. ಇವತ್ತು ನಮ್ಮ ಮಕ್ಕಳು ನಮಗ್ ಕಿರಿಕಿರಿ ಮಾಡ್ತಾವ, ಆದ್ರೆ ಅದನ್ನ ಸಹಿಸ್ಕೊಂತೀವಿ. ಹಂಗೆ ಇವರು ಕೂಡ ನಮ್ಮ ಮಗುವಾಗಿ ತಿಳ್ಕೊಬೇಕೀಗ. ಹಿರಿಯರು ನಮ್ಮ ಹಿರಿಯರಕ್ಕಿಂತಲೂ ನಮ್ಮ ಮಕ್ಕಳಕ್ಕಿಂತಲೂ ಹೆಚ್ಚಿನವರು ಅಂತೇಳಿ ನಾವು ಕಾಳಜಿ ಮಾಡ್ಕೋಬೇಕು. ಅಂದಾಗ ಮಾತ್ರ ಆ ಹಿರಿಯರಿಗೊಂದು ಗೌರವ ಸಲ್ಲಿಸ್ದಂಗ ಆಗ್ತದ. ಆಗ ಸಮಾಜದಲ್ಲಿ ವೃದ್ಧಾಶ್ರಮಗಳು ಹೆಚ್ಚಾಗೋದಿಲ್ಲ, ಪ್ರತಿಯೊಂದು ಮನೆಯೂ ದೇಗುಲ ಆಗ್ತವ. ಯಾವ ಮನೆಯಲ್ಲಿ ಹಿರಿಯರಿಗೆ ಗೌರವವನ್ನು ಸಲ್ತದ ಆ ಮನೆಗೆ ಗೌರವ ಸಲ್ತದ. ಎಲ್ಲಿ ನಾರಿಯರ ಪೂಜೆ ಆಗ್ತದಲ್ಲ ಅಲ್ಲಿ ದೇವತೆಗಳು ವಾಸ ಆಗ್ತಾರಂತೇಳಿ ಹೆಂಗೆ ಸಂಸ್ಕೃತದಲ್ಲಿ ಹೇಳಿದ್ದಾರೆ, ಅದೇ ರೀತಿಯಾಗಿ ಯಾವ ಮನೆಯಲ್ಲಿ ಹಿರಿಯರಿಗೆ ಗೌರವ ಸಿಗ್ತದ ಆ ಮನೆಯೂ ಕೂಡ ಈ ಸಮಾಜದಿಂದ ಗೌರವ ಸಿಗ್ತದ. ಆ ಕಾರಣಕ್ಕಾಗಿ ನಾವು ಹಿರಿಯರನ್ನ ಗೌರವಿಸಬೇಕು. ಅವ್ರಿಗೊಂದಿಷ್ಟು ಆರೋಗ್ಯ ಸಮಸ್ಯೆಗಳದಾವ, ಆ ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಾವು ಒಂದಿಷ್ಟು ಗಮನನ ಇಡಬೇಕು, ಸರಿಯಾದ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಬೇಕು. ಅವರೊಂದಿಗೆ ಒಂದಿಷ್ಟು ಕೆಲವೇ ಮಾತುಗಳು ಸಾಕು, ಅವ್ರೇನ್ ಭಾಳ ಮಾತು ಕೇಳ ಭಾಳ ಮಾತಾಡಂತನೂ ಅನ್ನಲ್ಲ, ಒಂದಿಷ್ಟು ಕಾಳಜಿಯ ಮಾತುಗಳು ನಾವು ಕೊಡ್ಲೇಬೇಕು. ಅದಕ್ಕೆ ಆ ಮಾತುಗಳು ನಾಲಿಗೆಯ ಮೇಲಿಂದ ಬರಬಾರ್ದು, ಸ್ವಲ್ಪ ಹೃದಯದಿಂದ ಬರ್ಬೇಕು. ಒಂದೇ ಮಾತು ಬರ್ಲಕ್ಕ ದಿಂದ ಹೃದಯದಿಂದ ಬರ್. ಆ ಹೃದಯದಿಂದ ಮಾತು ಬಂದಂತ ಒಂದೇ ಮಾತು ಆ ದಿನಕ್ಕೆ ಆ ಹಿರಿಯರಿಗೆ ಒಂದು ಖುಷಿ ಕೊಡುತ್ತು. ಅವರನ್ನು ಖುಷಿ, ಯಾಕಂದ್ರೆ ಅವ್ರ ಬದುಕು ಇನ್ನು ಭಾಳ ಇಲ್ಲ, ಸ್ವಲ್ಪ ಅದು ಕಳ್ಕೊಂಡ ಮೇಲೆ ನಾವು ಸಾಕಷ್ಟು ಆರಾಧನೆ ಮಾಡೋದು, ಪೂಜೆ ಮಾಡೋದು, ಅದು ಮಾಡೋದು, ಇದು ಮಾಡೋದು ಬೇಕಾಗಿಲ್ಲ. ಅವ್ರು ಇದ್ದಾಗ ಸ್ವಲ್ಪ ಚಲೋತ್ನಾಗ ನೋಡ್ಕೋ ಸಾಕಷ್ಟೇ.
ಅವ್ರ ಸತ್ ನಂತರ ಪುಣ್ಯತಿಥಿಗಳಿಗೆ, ಪುಣ್ಯ ಆರಾಧನೆಗಳಿಗೆ ಅದೆಷ್ಟೋ ಹಣ್ಣುಗಳು ತರ್ತೀವಿ, ಸ್ವೀಟ್ಗಳು ತರ್ತೀವಿ, ಏನೋ ತಂದು ತಂದಿರ್ತೀವಿ. ಅವ್ರು ಇವಾಗ ತಿಂತಾರ, ಜೀವಂತ ಅದಾರ. ಆಗೀಗ ಒಂದೊಂದಷ್ಟು ತಂದು ಕೊಟ್ರೆ ಸಾಕು, ತಿಂದು ಖುಷಿ ಪಡ್ತಾರ. ಅವರ ಖುಷಿಯಲ್ಲಿ ನಮ್ಮ ಖುಷಿ ಕಾಣುವ ಒಂದು ಮನೋಭಾವ ನಮ್ದಾಗ್ಬೇಕು. ಅದಕ್ಕಾಗಿ ಪ್ರತಿಯೊಬ್ಬರು ಮನೆಯಲ್ಲಿನ ಹಿರಿಯರನ್ನ ಗೌರವಿಸೋದನ್ಕಂತ ನಮ್ಮ ಮಕ್ಕಳು ಅದನ್ನು ನೋಡ್ತಿರ್ತಾರ, ನೋಡಿ ಕಲಿತಾರ, ಅವರೂ ಗೌರವಿಸ್ತಾರ. ಜೊತೆಗೆ ಅವರ ಒಂದು ಅದ್ಭುತವಾದ ಅನುಭವದ ಮಾರ್ಗದರ್ಶನ ನಾನು ಸಿಗ್ತದ. ನಾವು ಜೀವನದಲ್ಲಿ ಎಡವಿ ಬೀಳೋದು ತಪ್ಪಾಗ್ತದ, ತಪ್ತದ. ನಾವು ಅವರು ಮಾರ್ಗದರ್ಶನದಿಂದ ನಮ್ಮ ಜೀವನದಲ್ಲಿ ನಾವೇನು ಎಡವಿ ಬೀಳ್ಬೇಕಾಗಿತ್ತು ಅದನ್ನ ತಪ್ತದ. ಸುರಕ್ಷಿತವಾಗಿ ನಮ್ಮ ಜೀವನ ಸಾಗಕ್ಕೆ ಅವ್ರೊಂದು ಮಾರ್ಗದರ್ಶನ ದಾರಿ ದೀಪ ಆಗ್ತದ. ಅದಕ್ಕಾಗಿ ವೃದ್ಧರ ಬಗ್ಗೆ ಒಂದು ಗೌರವದಿ ಅಸಡ್ಡೆ ಭಾವ ಬೇಡ. ನಾವೇ ನಮ್ಮ ಹಿರಿಯರನ್ನು ಗೌರವಿಸೋದಿಲ್ಲ ಅಂದ್ರೆ ಮುಂದೆ ನಮ್ಮ ಮಕ್ಕಳು ನಮ್ಮನ್ನು ಗೌರವಿಸೋದಿಲ್ಲ. ಯಾಕಂದ್ರೆ ಆ ಪರಂಪರೆ ನಾವು ಅವರಿಗೆ ಕಣ್ಣಿಂದ ನಾವು ತೋರ್ಸ್ಕೊಟ್ಟಿರ್ತೀವಿ. ಯಾವ ಪರಂಪರೆ ಅವ್ರಿಗೆ ತೋರ್ಸ್ಕೊಟ್ಟಿರ್ತೀವಿ, ಮುಂದೆ ಅದನ್ನೇ ಪಾಲಿಸ್ತಾರೋ. ನಾವು ಹಿರಿಯರನ್ನ ಗೌರವಿಸುವ ಪರಂಪರೆ ತೋರಿಸ್ಕೊಟ್ಟಿವಿ ಅಂದ್ರೆ ಮುಂದೆ ಅವು ನಾವು ವಯಸ್ಸಾದಾಗ ನಮ್ಮನ್ನು ಗೌರವಿಸ್ತಾರ ಅವ್ರು. ಹಿರಿಯರನ್ನ ಅಲಕ್ಷ್ಯ ಮಾಡುವುದನ್ನು ನಾವು ತೋರ್ಸ್ಕೊಟ್ಟೆ ಅಂದ್ರೆ ಮುಂದೆ ನಮ್ಮನ್ನು ಅಲಕ್ಷ್ಯ ಮಾಡ್ತಾರೆ. ಧನ್ಯವಾದಗಳು.